ನಮಸ್ಕಾರ ಎಲ್ರಿಗೂ ಕೂಡ, welcome back to your my channel. ಇವತ್ತು ರುಚಿ ರುಚಿಯಾಗಿ ಮಕ್ಕಳಿಗೆ ಬ್ರೇಕ್ಫಾಸ್ಟಾಗಿ ಏನು ಮಾಡಿಕೊಡ್ಬೇಕಂತ ಯೋಚನೆ ಮಾಡುವಾಗ ದಿಢೀರವಾಗಿ ಮಾಡಿಕೊಡುವಂಥ ರೆಸಿಪಿ ನೋಡಿ. ಯಾರಿಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗ್ತದೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. ಇವಾಗ ಬೆಳಗ್ಗೆ ಹಿಟ್ಟು ನಾದಿಟ್ಕೊಂಡಿರ್ತೀವಿ, ಮತ್ತು ಅದಕ್ಕೆ ಮುಂದೆ ಏನು ಮಾಡಬೇಕಂದ್ರೆ ಒಂದು ಸಣ್ಣಗೆ ಕಟ್ ಮಾಡಿರೋಂಥ ಒಂದೆರಡು ಈರುಳ್ಳಿ, ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡ್ಬಿಡಿ. ಆಮೇಲೆ ಏನು ಮಾಡಬೇಕಂದ್ರೆ ಒಂದು ಬೌಲ್ ತೊಗೊಂಡು ಈ ಸಣ್ಣಕ್ಕೆ ಹೆಚ್ಚಿರುವಂಥ ಈರುಳ್ಳಿ ಬೌಲಲ್ಲಿ ಹಾಕೋಬೇಕು. ಅದ್ರ ಜೊತೆಗೆ ನಾವು ಒಂದು ಮೆಣಸಿನ್ಕಾಯಿ ಕಟ್ ಮಾಡಿದ್ದೀವಲ್ಲ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಕೂಡ ಅದು ಬೌಲಲ್ಲಿ ಹಾಕ್ಕೊಂಡ್ಬಿಡಿ. ಆಮೇಲೆ ಕೈಯಿಂದ ಈ ರೀತಿ ಸ್ವಲ್ಪ ಕೈಯಿಂದ ಚೆನ್ನಾಗಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಕೂಡ ನಾನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡೆ. ಏನಪ್ಪ ತರಕಾರಿ ಇಲ್ಲದೇ ಇದ್ದರೂ ಕೂಡ ಬ್ರೇಕ್ಫಾಸ್ಟ್ ರೆಸಿಪಿ ಸೂಪರ್ ಆಗುತ್ತೆ ನೋಡಿ ನೀವು ಕೂಡ. ಇವಾಗ ನೋಡಿ, ಈಗ ಇದಕ್ಕೆ ಒಂದು ಸ್ಪೂನಷ್ಟು ಅಜ್ವಾನ್ ಹಾಕ್ಕೊಳ್ತಾ ಇದ್ದೀನಿ. ಅಜ್ವಾನ್ ಹಾಕೋದ್ರಿಂದ ರುಚಿ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಖಾರ ಜಾಸ್ತಿ ಇಲ್ಲ, ಸ್ವಲ್ಪ ಕಡಿಮೆ ಇರೋದು, ಕಲರ್ ಮಾತ್ರ ಇರೋದು ಖಾರ ಇದು. ಒಂದು ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೋಬೋದು. ಅದ್ರ ಜೊತೆಗೆ ಸ್ವಲ್ಪ ನಾನು ಏನು ಮಾಡ್ತೀನಿ ಅಂದರೆ ಕಾಲ ನಮಕ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಲ ನಮಕ್ ಹಾಕೋದ್ರಿಂದ ಖಟ್ಟ ಮೀಠ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಕಾಲ ನಮಕ್ ಹಾಕ್ಕೊಂಡಿರೋದು. ನಿಮ್ಮ ಹತ್ರ ಇಲ್ಲದೇ ಇದ್ದರೆ ಚಾಟ್ ಮಸಾಲ ಕೂಡ ಹಾಕ್ಕೋಬೋದು. ಇವಾಗ ನಾನು ಅದಕ್ಕೆ ಸ್ವಲ್ಪ ಧನಿಯಾ ಪೌಡ್ರು ಕೂಡ ಹಾಕ್ಕೊಂಡೆ ಲಾಸ್ಟಿಗೆ. ಹಾಕ್ಕೊಂಡು ಮತ್ತೆ ರುಚಿಗೆ ಎಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಹಿಟ್ಟಿಗೆ ಕೂಡ ಉಪ್ಪು ಹಾಕ್ಕೊಂಡಿರ್ತೀವಿ. ಇವಾಗ ಇದೆಲ್ಲ ಕೂಡ ಮಿಶ್ರಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಸಖತ್ತಾಗಿ ಮಿಕ್ಸ್ ಆಯಿತು. ಇವಾಗ ಏನು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಈಗ ನಾನು ಆಲ್ರೆಡಿ ಹಿಟ್ಟು ನಾದಿಟ್ಕೊಂಡಿದ್ದೆ ಅಲ್ಲ ಫಸ್ಟಿಗೆ, ನನಗೆ ನಾದಿರೋಂಥ ಹಿಟ್ಟಿನಲ್ಲಿ ಉಳ್ಳೆ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನೋಡಿ, ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಬೇರೆ ಬೇರೆ ಥರ ಕಟ್ಕೊಟ್ರೆ ಅವರು ಸ್ವಲ್ಪ ತುಂಬಾ ಎಂಜಾಯ್ ಮಾಡಿ ತಿಂತಾರೆ. ಹಾಗಾದರೆ ನೋಡಿ, ಈ ರೀತಿ ಮಾಡಿಕೊಟ್ಟು ನೋಡಿ ಒಂದು ಸರ್ತಿ ಮತ್ತೊಂದು ಸರ್ತಿ ಇದೇ ಥರವಾಗಿ ಬೇಡೇ ಬೇಡ್ತಾರೆ ಅವರು ಕೂಡ. ಇವಾಗ ನಾನು ಹಿಟ್ಟಿನ ಉಳ್ಳೆ ಮಾಡ್ಕೊಂಡಿದ್ದೀನಿ 4 ಭಾಗ. ಇದರಲ್ಲೀಗ ನಾನು ಚಪಾತಿ ಸೈಜ್ ಯಾವ ರೀತಿ ಪೂರಿ ಸೈಜಲ್ಲಿ ಲಟ್ಟಿಸ್ಕೊತೀವಿ ಅದೇ ಥರವಾಗಿ ಲಟ್ಟಿಸ್ಕೊಂಡು ಮಧ್ಯದಲ್ಲಿ ನಾನೀಗ ಫಿಲಪ್ ತುಂಬ್ಕೊಳ್ತಾ ಇದ್ದೀನಿ ನೋಡಿ. ಈ ರೆಡಿ ಮಾಡಿರೋಂಥ ಮಿಶ್ರಣದಲ್ಲಿ ತುಂಬ್ಕೋಬೇಕು. ಸೇಮ್ ತುಂಬ್ಕೊಂಡಾದ್ಮೇಲೆ ಅದ್ಮೇಲೆ ಸ್ವಲ್ಪ ಈ ರೀತಿ ಹಿಟ್ಟು ಉದುರಿಸ್ಕೋಬೇಕು. ಈ ರೀತಿ ಹಿಟ್ಟು ಉದುರಿಸೋದ್ರಿಂದ ಚೆನ್ನಾಗಿ ಮೆತ್ಕೊಂಡು ಕೂತ್ಕೊಳ್ಳೋದಿಲ್ಲ, ಎಲ್ಲ ಕಡೆ ಚೆನ್ನಾಗಿ ಬರುತ್ತೆ. ಇವಾಗ ಇದು ಹಿಟ್ಟಿನ ಉಳ್ಳೆ ತುಂಬ್ಕೋಬೇಕು. ಸೇಮ್ ಹೂರಣದ ಉಳ್ಳೆ ಯಾವ ರೀತಿ ತುಂಬ್ಕೊಳ್ತೀವಿ ಅದೇ ಥರವಾಗಿ ತುಂಬ್ಕೊಂಡ್ಬಿಡಿ. ಮೇಲೆ ಎಕ್ಸ್ಟ್ರಾ ಬಂದಿರೋ ಅಂತ ಹಿಟ್ಟು ತೆಗೆದು ಬಿಡ್ತಾ ಇದ್ದೀನಿ. ಮತ್ತು ಈ ರೀತಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಪ್ರೆಸ್ ಮಾಡಿಕೊಂಡು ಇವಾಗ ಪರೋಟ ಸೈಜ್ ಯಾವ ರೀತಿ ಇರುತ್ತೆ ಅದು ಅದೇ ಥರವಾಗಿ ಲಟ್ಟಿಸ್ಕೊಂಡ್ಬಿಡಿ.
ನೋಡಿದ್ರಲ್ಲ ಸ್ನೇಹಿತರೆ, ನಾನು ಇವತ್ತು ಏನು ಕೂಡ ತರಕಾರಿ ಇಲ್ಲದೆ ಇದ್ದರೂ ಕೂಡ ರುಚಿ ರುಚಿಯಾಗಿ ಆನಿಯನ್ ಪರೋಟ ಮಾಡಿದ್ದೀನಿ. ನೀವು ಕೂಡ ಈ ರೀತಿ ಆನಿಯನ್ ಪರೋಟ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೋದು, ತಿನ್ಬೋದು. ಇವಾಗ ನೋಡಿ, ನಾನು ಚೆನ್ನಾಗಿ ಲಟ್ಟಿಸ್ಕೊಂಡು ಮೇಲೆ ಎಣ್ಣೆ ಹಚ್ಕೊಂಡು ಈಗ ತವಾ ಮೇಲೆ ಹಾಕಿ ಚೆನ್ನಾಗಿ ಎರಡು ಸೈಡ್ ಬೇಯಿಸ್ಕೊಂಡು ಬಿಡ್ತೀನಿ. ತವಾ ಮೇಲೆ ಹಾಕುವಾಗ ನಿಮಗೆ ಎಣ್ಣೆ ಇಷ್ಟ ಆದರೆ ಎಣ್ಣೆ ಹಚ್ಕೊಳ್ಳಿ, ಬೆಣ್ಣೆ ಇದ್ದರೆ ಬೆಣ್ಣೆ ಹಚ್ಕೊಳ್ಳಿ, ತುಪ್ಪ ಬೇಕಾದ್ರೆ ತುಂಬ ಹಚ್ಕೊಳ್ಳಿ. ನಿಮ್ಗೆ ಯಾವುದು ಇಷ್ಟ ಅದು ಇಷ್ಟ ಥರ ಬೇಯಿಸ್ಕೊಂಡು ಅದ್ರ ಜೊತೆಗೆ ಮೊಸರು ಇಲ್ಲಾಂದರೆ ಉಪ್ಪಿನಕಾಯಿ ಹಚ್ಕೊಂಡು ತಿಂತಾಯಿದ್ರೆ ಒಂದಕ್ಕಿಂತ ಒಂದು ಜಾಸ್ತಿ ತಿಂತಾ ಹೋಗ್ತೀವಿ, ಅಷ್ಟು ರುಚಿ ರುಚಿಯಾಗುತ್ತೆ ನೋಡಿ. ಇಷ್ಟು ಮಾಡಿ ಕೊಟ್ಟರೆ ಮಕ್ಕಳಿಗೆ ಯಾಕೆ ತಿನ್ನಲ್ಲ ಹೇಳಿ, ಎಲ್ಲರೂ ಕೂಡ ರುಚಿ ರುಚಿಯಾಗಿ ತಿಂತಾರೆ. ಹಾಗಾದರೆ ಟ್ರೈ ಮಾಡಿ ಸ್ನೇಹಿತರೆ, ವೀಕ್ಷಕರೇ. ಇವಾಗ ಎರಡೂ ಸೈಡ್ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಪರೋಟ ಅಂದಮೇಲೆ ಎಷ್ಟು ಚೆನ್ನಾಗಿ ಬೇಯಿಸ್ತೀವಿ ಅಷ್ಟು ಚೆನ್ನಾಗಿ ಒಳಗಡೆ ತನಕ ಫಿಲಪ್ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಆವಾಗಲೇ ರುಚಿ ಚೆನ್ನಾಗಿ ಬರೋದು. ಗಡಿಬಿಡಿಯಲ್ಲಿ ಮಾತ್ರ ಮಾಡೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಬೇಯಿಸಬೇಕು. ಇವಾಗ ನೋಡಿ, ಎರಡೂ ಸೈಡ್ ಚೆನ್ನಾಗಿ ಬೆಂದಿರೋದು ಈಗ ನೋಡ್ತಾ ಇರ್ಬೋದು. ಸೇಮ್ ಯಾವ ರೀತಿ ಆಲೂ ಪರೋಟ ಇರುತ್ತೆ ಅದೇ ಥರವಾಗಿ ಕಾಣಿಸ್ತಾ ಇರೋದಲ್ವ ನಿಮಗೂ ಕೂಡ. ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ಮಜಾ ಬರುತ್ತೆ. ಮಕ್ಕಳಿಗೆ ಸಾಸ್ ಜೊತೆಗೆ ಕೂಡ ಕಟ್ಟಿ ಕೊಡ್ಬೋದು ಟಿಫನ್ ಬಾಕ್ಸಿಗೆ. ಇವಾಗ ಅದು ಬೆಂದು ರೆಡಿ ಆಯಿತು, ಒಂದು ಪ್ಲೇಟಲ್ಲಿ ತೆಕ್ಕೊಂಡಿರೋದು. ನೋಡಿ ಸ್ನೇಹಿತರೆ, ನಾನು ಇವತ್ತು ಆನಿಯನ್ ಪರೋಟ ಮಾಡಿದ್ದೀನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಇದೆ ಖಂಡಿತವಾಗಿ ಕಮೆಂಟ್ಸ್ ಮಾಡಿ ಹೇಳಿ. ಯಾರೆಲ್ಲ ಹೊಸದಾಗಿದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.